ಹಾ, ಕಿಸ್ ಕೊಡಿ. ಹಾ, ಸ್ವೀಟ್ ಇತ್ತು. ಹೇಗಿದ್ದೀರಿ? Hi.
ಅದು ಸಿಪ್ಪೆ ಯಾಕೆ ತೆಗೆದು ಗೊತ್ತಾ? ಮೀನಿಗೆ.
Welcome to our channel Karaavali family. Hi friends, ನಾವಿವತ್ತು ಫಿಶ್ ಫಿಶ್ ತಗೊಳ್ಳಿಕ್ಕೆ ಬಂದಿದ್ದೇವೆ. ನೋಡಿ ಫಿಶ್.
ಯಾಕಂದ್ರೆ ಅಣ್ಣ,
ಬಾಬಾ, ಎಂತ ಫಿಶ್ ತಗೊಂಡಿದ್ದೀರಿ? ಹಾಯ್.
ಪಾಪ.
ಓ, ನೋಡಿ, ಆ, ಊರಿದು ಫ್ರೆ- ಊರಿದು
ಅವ್ರಿಗೆ ಅವ್ರಿಗೆ ಕೊಟ್ಟೆ ಕೊಡ್ತಾರೆ ನಿಮಗೆ.
ಪರಿಚಯ ಇದ್ದಾರಾ?
ಫ್ರೆಶ್ ಫಿಶ್ ಅಂತೆ. ನೋಡಿ ಲಿಸ್ಟ್. ಇನ್ನು ಚಿಕನ್ ತಗೊಂಡು ಹೋಗ್ಲಿಕ್ಕೆ ಉಂಟು. ನೋಡಿ ಚಿಕನ್, ನೋಡಿ ಫ್ರೆಂಡ್ಸ್, ಚಿಕನ್ ಚಿಕನ್ ತಗೊಳ್ಳಿಕ್ಕೆ ಹೋಗ್ಲಿಕ್ಕೆ ಉಂಟು. ಒಣಗಿದ ಮೀನು ಸಹ ಉಂಟು. ಶಿವಮೊಗ್ಗ ಫಿಶ್ ಮಾರ್ಕೆಟ್ ಫ್ರೆಂಡ್ಸ್, ಎಲ್ಲ ದೊಡ್ಡ ದೊಡ್ಡ ಮೀನುಂಟು. ಆ, ನೋಡಿ, ಇಲ್ಲಿ ಜಾಸ್ತಿ ದೊಡ್ಡ ಮೀನೇ ಇರುದು. ನೋಡಿ ಸಿಗಡಿ, ಕ್ರ್ಯಾಬ್ಸ್ ಉಂಟು. ಇದು ಯಾವ ಮೀನು ಅಂತ ಗೊತ್ತಿಲ್ಲ ನಂಗೆ. ನೋಡಿ ಕ್ರ್ಯಾಬ್ ಉಂಟು. ನೋಡಿ ಕ್ರ್ಯಾಬ್.
ಅದು ರಘು ಮೀನು.
ಹಾ, ಇದು ರಘು ಮೀನಂತೆ.
ಕೊಂಡೆಗೆ.
ನೋಡಿ ಗೋಂಡ್ಲೆ ಅಂತ ಇದು. ಫ್ರೆಂಡ್ಸ್, ನಾವು ಕಟ್ಟಿ ಕಟ್ ಮಾಡಿಸ್ಕೊಂಡು ಬರುವ. ನೋಡಿ ಮೀನೆಲ್ಲ ಶೈನಿಂಗ್ ಶೈನಿಂಗ್ ಹೊಳಿತಾ ಉಂಟು. ಬಾಬಾ, ಮೀನ್ ಕಟ್ ಮಾಡುದು.
ಹಿಂದೆಲ್ಲ ಅದೇ ಮೀನಿಗೆ ನೂರ ಐವತ್ತು ಜಾಸ್ತಿ ಉಂಟು ಒಂದು ಕೆಜಿ.
ಇದು ನೂರೈವತ್ತು.
ಹೇಳಿಲ್ಲ, ರಘು ಹೇಳಿ.
ಫ್ರೆಂಡ್ಸ್, ಇದು ನಮ್ಮ ಮೀನು, ನಾವು ತಕೊಂಡದ್ದು ರಘು ಅಂತೆ.
ಅದು ರಾಗು ಹೋಟೆಲ್ ಹೋದಲ್ಲ, ಅವನಿದ್ದ ಹೋಟೆಲ್.
ನೋಡಿ ಫ್ರೆಂಡ್ಸ್, ಹೇಗೆ ಪಟ ಪಟ ಅಂತ ಕ್ಲೀನ್ ಮಾಡ್ತಾರೆ.
ಯಾರು ಜಾಸ್ತಿ ಜಾಸ್ತಿ ಮಾಡ್ತಾರೆ ಒಂದು.
ಫ್ರೆಂಡ್ಸ್, ಅದಕ್ಕೆ ನೋವಾಗ್ತದಂತೆ ದೀಪು ಅಮ್ಮ ಹೇಳಿದರು.
ಎಂತ ಮಗದ ಚಿನ್ನಪ್ಪ ಎಂತದ?
ಬಾಬಾ, ಎಂತ ಮೀನದು? ಎಂತ ಮೀನದು? ಹಾ.
ಅದು ಸಿಪ್ಪೆ ಯಾಕೆ ತೆಗೆದು ಗೊತ್ತಾ? ಮೀನಿಗೆ ಸೆಕೆ ಆಗ್ತದೆ.
ಅಗ್ಗ.
ಸೆಕೆ ಅಲ್ಲ, ಮೀನಿಗೆ ಸೆಕೆ ಆಗ್ತದಂತೆ ಮೇಲಿದೆಲ್ಲ ಹೊರಗೆ ತೆಗೆದು.
ಹಾ, ಹಾಗಾದ್ರೆ ಮನೆ.
ಮತ್ತೆ ಬೇರೆ ಬಾಯ್ಲ್ ಮಾಡುವಾಗ ಇನ್ನೂ ಸೆಕೆ ಆಗ್ತದಲ್ಲ, ಅದಕ್ಕೆ ಅದಕ್ಕೆ ಅದರ ಮೇಲೆ ತಲೆ ಕಟ್ ಮಾಡಿ, ಎರಡು ಮೂರು ಪೀಸ್ ಮಾಡಿ.
ಹಾ, ಅದಕ್ಕೆ.
ಇನ್ನು ಮತ್ತೆ ಕಟ್ ಮಾಡಿ ಅಂತ ಬಿಡ. ಪರವಾಗಿಲ್ಲ, ಪರವಾಗಿಲ್ಲ, ತಿನ್ನಲ್ಲ. ಅದು ನಿನ್ನೆ ಐಸ್ ಕ್ರೀಮ್ ತಿಂದಿತ್ತ ಹೇಳಿ
ಅದೇ.
ಗಡ್ಬಡ ತಿಂದಿರ್ಬೇಕು, ಮೋಸ್ಟ್ಲಿ ಫ್ಲೇವರ್ ಅಲ್ಲ, ಚಾಕ್ಲೇಟ್ ಫ್ಲೇವರ್ ಎಲ್ಲ.
ಹಾ.
ಹಾ.
ನೋಡಿ ಫ್ರೆಂಡ್ಸ್, ಕಟ್ಟೆಲ್ಲ ಆಡಿ ಆಯ್ತು.
ಕೆಜಿಗೆ ಇಪ್ಪತ್ತು ರೂಪಾಯಿ.
ನೋಡಿ ಫ್ರೆಂಡ್ಸ್, ಇದು ಎಷ್ಟು ದೊಡ್ಡ ಮೀನು ನೋಡಿ ಫ್ರೆಂಡ್ಸ್. ಓ ದೇವ! ನೋಡಿ, ನಾವೀಗ ಹೋಗುದು. ಚಿಕನ್ ತಕೊಂಡು ಹೋಗ್ಲಿಕ್ಕೆ ಉಂಟು. ಇನ್ನು ನೆಕ್ಸ್ಟ್ ಚಿಕನ್. ಚಿಕನ್ ತಗೊಂಡಾಯ್ತಾ? ಇಲ್ಲ ಅಂತೆ. ನೋಡಿ ಫ್ರೆಂಡ್ಸ್, ಎಷ್ಟು ಚಿಕನ್ ಉಂಟು ದೇವ! ನೋಡಿ, ಹಿಂದೂಸ್ತಾನ್ ಚಿಕನ್ ಸ್ಟಾಲ್.
ಏನ್ ವಿಡಿಯೋ ತೆಗಿತೀಯಾ?
ಪಾಪು, ಹಾಯ್. ಎಂತ ನೀನು ಫಿಶ್ ಇಷ್ಟ ನಿಂಗೆ? ಹೌದಾ? ಹಾಯ್ ಫ್ರೆಂಡ್ಸ್ ಹೇಳಿ. ಹೀಗೆ ಹಾಯ್ ಫ್ರೆಂಡ್ಸ್. ಹಾ, ಕಿಸ್ ಕೊಡಿ. ಹಾ, ಸ್ವೀಟ್ ಇತ್ತು. ಹೇಗಿದ್ದೀರಿ? ಹಾಯ್. ಹೌದಾ? ಹೀಗೆ ಮತ್ತೆ. ವಾ, ಹಾಯ್ ಹಾಯ್ ಚಿಕನ್ ಹೇಳಿ. ಹಾಯ್ ಚಿಕನ್. ನಿಮಗೆ ಚಿಕನ್ ಅಂದ್ರೆ ಇಷ್ಟವಾ? ಹೌದಾ? ಹ್ಮ್ ಎಷ್ಟು ಉಂಟಲ್ಲ ಅವಾಗ. ಹೌದು, ಒಂದು ಕಿಶ್ ಕೊಡಿ, ಕಿಶ್. ಹಾ, ಸ್ವೀಟ್ ಇತ್ತು. ಒಂದು ಚಿಕನಿಗೆ ಕಿಶ್ ಕೊಟ್ಟದಲ್ಲ ಬಾಬು. ಆ, ಹೌದು ಮಕ್ಕ. ಓ ಕಕ್ಕ ಕಾಕ. ಹೇಗೆ ಮಗ? ಕಕ್ಕ ಕಾಕ ಕಕ್ಕ ಕಾಕ. ಬೈಕ್ ಬಂತು, ಅವನನ್ನು ನೋಡ್ಕೊಳ್ಳಿ ಆಯ್ತಾ? ನೋಡಿ ಚಿಕನ್. ಹಾಯ್. ನಾವೀಗ ಹೋಗ್ತಿದ್ದೇವೆ, ಬೈಕ್ ಬೈಕಲ್ಲಿ ಹೋಗುದು. ಹಾಗೆ ಮತ್ತೆ ಮನೆಗೆ ಹೋದ ಕೂಡ ವಿಡಿಯೋ ಮಾಡ್ತೇವೆ. ಆಯ್ತು, ತಕೊಂಡಲ್ಲ ಮೀನು. ಹಾಯ್ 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 ಫ್ರೆಂಡ್ಸ್ ಹೇಳಿ. ಅವ್ನು ನೋಡಿದ ಫ್ರೆಂಡ್ಸ್, ಒಂದ್ಸೀತ ಓಡಿದೆ ಅಮ್ಮನೊಟ್ಟಿಗೆ.
ಹೇಗೆ?
ಇಪ್ಪತ್ತೆಂಟು, ಐವತ್ತೈದು ರೂಪಾಯಿ ತೊಗೊಳ್ಳಿ, ಎಷ್ಟು ಬೇಕು ತೊಗೊಳ್ಳಿ, ಐವತ್ತು ರೂಪಾಯಿ ತೊಗೊಳ್ಳಿ.
ಹಾಯ್, ಯಾರು ತಕೊಂಡ್ರು ಫ್ರೆಂಡ್ಸ್? ಒಂದು ಐಟಮ್ಸ್ ಅವರು ವಂದನತ್ತೆ ತಗೊಂಡು ಬರ್ತಾರೆ. ಹಾಗೆ ನಾವೀಗ ಗಾಡಿ ಇದ್ರ ಹತ್ರ ಹೋಗ್ತಿದ್ದೇವೆ. ಆಯ್ತು, ಇನ್ನು ಮನೆಯಲ್ಲಿ ಮಾಡ್ತೇನೆ. ಬಾಯ್.
ನಾನು ಮನೇಲಿದ್ದೆ. ಮೀನಿನ ಮಾರ್ಕೆಟಿಗೆ ಹೋಗಿ ಬಂದರು, ಮೀನು ತಂದರು, ಚಿಕನ್ ತಂದರು. ಇನ್ನು ತಿಂಡಿ ಆಗಬೇಕು ನಮ್ಮದು. ಇವರು ಫಸ್ಟ್ ತಗೊಂಡು ಬರ್ತೇನೆ ಅಂತ ಹೇಳಿ ಹೋದದ್ದು. ಒಂದೇ ಅಲ್ಲಿ.
ಹೇಗಿತ್ತು ಫಿಶ್ ಮಾರ್ಕೆಟ್? ಹೌದಾ? ನಿಮಗೆ ಹೇಗಿತ್ತು ಚೋಟು? ಆ? ಮೀನ್ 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 ಹೇಗಿತ್ತು? ಮೀನು ಆ, ಹೇಗಿತ್ತು? ಹೇಗಿತ್ತು ಮೀನು? ಆ ಫಿಶ್ ಮಾರ್ಕೆಟ್ ಹೇಗಿತ್ತು? ಸೂಪರಾ? ಸೂಪರ್ ಹೇಗೆ ತೋರಿಸಿ. ಸೂಪರ್. ಆ ಸೂಪರ್ ಹೇಗೆ ಹೇಗೆ? ತಿಂಡಿ ತಿನ್ನುವನಾ? ಟೀ ಕುಡಿಯುವನಾ? ಆ ಬಾಯ್ ಹೇಳಿ, ಬಾಯ್ ಹೇಳಿ, ಬಾಯ್ ಬಾಯ್ ಹೇಳಿ, ಬಾಯ್ ಫ್ರೆಂಡ್ಸ್. ನೋಡಿ, ದೊಡ್ಡ ಜನ ಮಾರ್ಕೆಟಿಗೆ ಹೊರಟದ್ದು, ಬ್ಯಾಗ್ ಎಲ್ಲ ಇಟ್ಕೊಂಡು.
ನಮ್ಮನೆ ಅಕ್ಕನಿಗೆಲ್ಲ ಮಾರ್ಕೆಟ್ ಖುಷಿ ಆಗುತ್ತೆ.
ಮಗ ಡಿಂಪು, ಡಿಂಪು ಬಾಬಾ, ಬಾಯ್. ಮಾರ್ಕೆಟಿಗ? ಹಾ ಹಾ.
ಹಾ, ಬಾಯ್ ಮಗ, ಜಾಗ್ರತೆ ಮಗ, ಜಾಗ್ರತೆ ಮಗನ. ಶೂ ಮಗ, ಪಾಪಿ ದಿನ ಶೂ.
ನೋಡಿ, ಇಲ್ಲಿ ಪ್ಲೇಸ್ ಚಂದ ಉಂಟು. ಒಂಥರ ಹಳ್ಳಿ ಫಿಲ್ಮಲ್ಲೆಲ್ಲ ಬರ್ತದಲ್ಲ, ಆ ಥರ ಉಂಟು ನೋಡಲಿಕ್ಕೆ ಪ್ಲೇಸ್. ಮಾರ್ಕೆಟಿಗೆ ಹೋಗ್ತಾ ಇದ್ದೇವೆ ನಾವು. ಹೇಗೆ ರಾಗ, ಹೇಗೆ ರಾಗ? ನೋಡಿ, ನಾವು ಮೇಲೆ ಟ್ಯಾರಿಸಲ್ಲಿದ್ದೇವೆ. ನೈಟ್ ಊಟ ಎಲ್ಲ ಆಗಿ ಹೊರಗೆ ಮಾತಾಡಲಿಕ್ಕೆ ಅಂತ ಹೀಗೆ ಸುಮ್ಮನೆ ಬಂದದ್ದು. ಚಂದ ವ್ಯೂಸ್ ಚಂದ ಉಂಟು.